ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ಜೀವವೇ ಪ್ರೀತಿಸು ಜೀವ ಹೋಗುವಂತೆ, ಭಾಗ ಇಪ್ಪತ್ತೇಳು. ಅಜ್ಜಿಯ ಮಾತಿಗೆ ಕಟುಬಿದ್ದು ಮೊದಲ ರಾತ್ರಿಗೆ ತಯಾರಾಗಿ ಬಂದಳು ಧೃತಿ. ಅವಳನ್ನು ಸಾಕಷ್ಟು ಕಾಡಿಸಿ ಒಳಬಿಟ್ಟರು ಅಕ್ಕಪಕ್ಕದ ಮನೆಯವರು. ಅವರತ್ತ ಹೋದೊಡನೆ ದಡಾರ್ ಎಂದು ಬಾಗಿಲು ಹಾಕಿದಳು ಧೃತಿ. ಬಂದವಳೇ ಹಾಲಿನ ಲೋಟ ಟೇಬಲ್ ಮೇಲೆ ಕುಕ್ಕಿದಳು. ಏನ್ ಏನ್ ಅನ್ಕೊಂಡಿದೀಯ ನನ್ನ? ನಾನು ಮದುವೆ ಆಗಬೇಕು ಅಂದರೆ ನನ್ನ ಟಚ್ ಮಾಡೋ ಹಾಗಿಲ್ಲ ಅಂತ ಕಂಡೀಷನ್ ಹಾಕಿದ್ದೆ ತಾನೇ? ಮತ್ತೆ ಇಷ್ಟೊಂದು ಟಿಪ್ಟಾಪ್ ಆಗಿ ಯಾಕೆ ರೆಡಿಯಾಗಿದ್ದೀಯಾ? ಯಾವತ್ತೂ ಇಲ್ಲದ ನಗು ನೋಡಿ ನಿನ್ನ ಮುಖದಲ್ಲಿ ಧೃತಿ ಎಂಬ ಚಿನಕುರುಳಿ ಪಟಾಕಿ ಡಮಾರ್ ಎಂದು ಸಿಡತೊಡಗಿದ ರಜತ್ ಎಂಬ ಬೆಂಕಿಯ ಮುಂದೆ. Hello miss, sorry Missus Dhriti Rajat Patel, ನಿಮ್ಮನ್ನು ನೀವು ಕನ್ನಡಿಲಿ ನೋಡ್ಕೊಂಡಿದ್ದೀರೋ? ನಾನಷ್ಟೇ ಅಲ್ಲ, ನೀನು ಕೊಲ್ಲೋ ಥರ ರೆಡಿಯಾಗಿದ್ದ ಎಂದವ ಅವಳನ್ನು ಕರೆತಂದು ಕನ್ನಡಿ ಮುಂದೆ ನಿಲ್ಲಿಸಿದ. ನೋಡು, ನೀ ಇಷ್ಟು ಕ್ಯೂಟ್ ಆ್ಯಂಡ್ ಹಾಟಾಗಿ ರೆಡಿಯಾಗಿ ಬಂದರೆ ನಾ ಹೇಗೆ ಕಂಟ್ರೋಲ್ ಮಾಡ್ಕೊಳಕ್ಕಾಗತ್ತೆ? ನನಗಂತೂ ನಿನ್ನ ನೋಡಿದಾಗಿನಿಂದ ಪರಿಸ್ಥಿತಿ ಕೈ ಮೀರ್ತಿದೆ ಅನ್ನಿಸ್ತಿದೆ ಮೆಲುವಾಗಿ ಮಾದಕವಾಗಿ ನುಡಿದ ಅವಳ ಕಿವಿಯ ಬಳಿ ಬಂದು. ಅವನ ಬಿಸಿ ಉಸಿರ ಕರಗಿದಳು ಒಮ್ಮೆ. ಆದರೆ ಅವಳ ಬುದ್ಧಿ ಎಚ್ಚರಿಸಿತ್ತು ಅವಳನ್ನು. ಅಲ್ಲೇ ಹಣ್ಣು ಹೆಚ್ಚಲು ಇಟ್ಟ ಚಾಕುವನ್ನು ತೆಗೆದುಕೊಂಡು ಅವನನ್ನು ಗೋಡೆಗೆ ಒರಗಿಸಿ ಅವನ ಕತ್ತಿಗೆ ಚಾಕು ಇಟ್ಟಳು. ಅವನ ಕಣ್ಣಲ್ಲಿ ಕಣ್ಣಿಡಲು ಅವನ ಕಣ್ಣಲ್ಲೇ ಭಯವೇ ಇಲ್ಲ, ನಗುಮುಖದಿ ನಿಂತಿದ್ದಾನೆ. ಏನಂದೆ? ಕ್ಯೂಟ್ ಆ್ಯಂಡ್ ಹಾಟಾ? ನನ್ನ ನೋಡೋ ಕಂಗಳನ್ನೇ ಕಿತ್ತು ಬಿಡ್ತೀನಿ, ಹುಷಾರ್. ಅಜ್ಜಿಗಾಗಿ ಎಷ್ಟೇ ಈ ನಾಟಕ. ನೀನು ನನ್ನ ಮಾವ ಸಿಗೋವರೆಗೂ ಮಾತ್ರ ನನ್ನ ಗಂಡ, ಆಮೇಲೆ ಡಿವೋರ್ಸ್ ಕೊಟ್ಟು ಒಯ್ತಾ ಇರಬೇಕಷ್ಟೇ ಎಂದಳು. ಅವನ ತೀರಾ ಸಮೀಪದಲ್ಲಿದ್ದಾಳೆ, ಆದರೆ ಅವಳಿಗೆ ಅದರ ಪರಿವೇ ಇಲ್ಲ. ನೀನೀಗ ದೂರ ಸರಿಯದೆ ಹೋದರೆ ಮುಂದೆ ನನ್ನಿಂದಾಗೋ ಅನಾಹುತಕ್ಕೆ ನೀನೇ ಕಾರಣ ಆಗ್ತೀಯ ಎಂದವ ಅವಳನ್ನೇ ನೋಡುತ್ತಾ ತನ್ನೊಮ್ಮೆ ನೋಡಿಕೊಂಡಳು. ಹಿಂದೆ ಸರಿಯಲು ನೋಡಿದಳು. ಆದರೆ ಉಟ್ಟ ಸೀರೆ ಅಂಚು ಎಡವಿ ಹಿಮ್ಮುಖವಾಗಿ ಬೀಳಲು ಹೋದವಳ ಬಳಸಿದ. ಯಾಕೋ ಇವತ್ತು ನಿಜವಾಗಿಯೂ ನಮ್ಮ ಫಸ್ಟ್ ನೈಟ್ ನಡೆಯೋ ಥರ ಕಾಣ್ತಿದೆ, ನೀನೇ ಬೇಕು ಅಂತ ಮಾಡಿಲ್ಲ ತಾನೆ ಎಂದವ ಅವಳ ನಡುವಿನ ಮೇಲಿನ ಕೈ ತೆಗೆಯಲಿಲ್ಲ. ಬರಿದಾದ ನಡುವಿನ ಮೇಲೆ ಅವನ ಕೈ ಸ್ಪರ್ಶ ಹೊಸ ರೋಮಾಂಚನವನ್ನು ನೀಡಿತ್ತು ಅವಳಿಗೆ. ಅವನ ಮಾತಿಗೆ ಎಚ್ಚೆತ್ತಳು. ನಾನೇನು ಹಿಡೀರಿ ಅನ್ನ, ಬಿಡ್ರಿ ನನ್ನ ಎಂದಳು ಕೊಸರಾಡುತ್ತಾ. ನಿಜವಾಗೂ ಬಿಡ್ತೀನಿ, ನಾನು ಬಿಡಲ್ವಾ? ಹುಬ್ಬು ಹರಿಸಿ ಕೇಳಿದ. ಇನ್ನೂ ಏನು ಕನಿ ಕೇಳ್ತಿದ್ರ, ಮೊದಲು ನಿಮ್ಮ ಕೈ ತೆಗಿರಿ ಎಂದು ರೋಪ್ ಹಾಕಿದಳು. ಅವನು ಆದಷ್ಟು ನಿಧಾನವಾಗಿಯೇ ತನ್ನ ಕೈ ಸರಿಸಿದ. ಆದರೆ ಅವಳ ದಡಾರ್ ಎಂದು ಬಿದ್ದಳು. ಏನಯ್ಯ, ಬಿಡು ಅಂದ ತಕ್ಷಣ ಬಿಟ್ಟೆ, ನನ್ನ ಸೊಂಟ ಹೋಯ್ತು ಎಂದು ಎದ್ದು ನಿಂತಳು. ನೀನೇ ತಾನೇ ಬಿಡು ಅಂದಿದ್ದು ಎಂದು ಮೀಸೆ ಅಡಿಯಲ್ಲಿ ನಗುತ್ತಾ. ನೀನು ನಗ್ಬೇಡ, ನಂಗೆ ಉರಿಯುತ್ತೆ ಎಂದು ಮತ್ತೆ ಚಾಕುವಿಗಾಗಿ ಹುಡುಕಿದಳು. ಅವಳು ಜಾರಿದಾಗಲೇ ಅದು ಕೈ ಜಾರಿಯಿಂದ ಹೋಗಿತ್ತು. ಅದನ್ನು ತನ್ನ ಕೈಗೆತ್ತಿಕೊಂಡವನು ಬೆಡ್ ಮೇಲೆ ಕುಳಿತು ಸೇಬು ಹಚ್ಚತೊಡಗಿದ. ಹೇ ಕೊಡು ಚಾಕು, ನಂಗದು ಬೇಕು ಎಂದು ಕಿತ್ತುಕೊಳ್ಳಲು ನೋಡಿದಳು. ಹೇ ಸೈರನ್, ಇದು ನನ್ನ ರೂಮ್, ಸೊ ನಾನು ಹೇಳಿದ್ದೇ ನಡೆಯೋದು ಎಂದವ ಸೇಬು ತಿನ್ನತೊಡಗಿದ. ಅವನ ಪಕ್ಕವೇ ಕುಳಿತಳು.
ಇದು ನನ್ನ ಮನೆ, ನೀನು ಸೋಫಾದಲ್ಲಿ ಮಲಗು, ನಾನು ಮಲಗ್ತೀನಿ ಎಂದವಳು ಒಂದು ಬೆಡ್ಶೀಟ್ ತೆಗೆದುಕೊಂಡು ಕೆಳಗೆ ಹಾಕಿದಳು. ಹೋ ಹೀರೋಯಿನ್, ಡ್ರಾಮಾ ಸಾಕು, ನೀನು ಕೆಳಗೆ ನಾನು ಮೇಲೆ ಎಂದವ ಸೇಬು ಬಿಟ್ಟು ಮಲಗಿ ಮುಸುಕಿಕೊಂಡ. ಯಪ್ಪಾ, ಹುಡುಗಿನ ಸೋಫಾ ಮೇಲೆ ಮಲಗಿಸ್ತೀರಾ? ನಾನೆಷ್ಟು ಮೂವಿನಲ್ಲಿ ನೋಡಿಲ್ಲ ಈ ಥರ ಅಗ್ರಿಮೆಂಟ್ ಮ್ಯಾರೇಜ್. ಅದಾಗ ಹುಡುಗ ಅಲ್ಲಿ ಹುಡುಗಿ ಇಲ್ಲಿ ಮಲಗ್ತಾರೆ ಎಂದು ಹೊದಿಕೆ ಎಳೆದಳು. ಹೋ, ಮೂವಿಲಿ ಇನ್ನೂ ಏನೇನೋ ಸೀನ್ ತೋರಿಸ್ತಾರೆ ನೋಡಿದೆಯಾ ಎಂದು ಕಳ್ಳನೋಟ ಬೀರಿದ. ಹೋ ಎಂದು ಅವನ ಕುತ್ತಿಗೆವರೆಗೂ ಕೈ ತೆಗೆದುಕೊಂಡು ಹೋದಳು. ಆದರೆ ಅವ ಬೆಡ್ ಮೇಲೆ ಬಿದ್ದು ಇವಳು ಅವನ ಮೇಲೆ. ಅಚ್ಚೋ, ನನ್ನ ಹೆಂಡತಿ ಮೂವಿ ಸೀನ್ ನೋಡಿದ್ದೀಯಾ ಅಂತ ಕೇಳಿದರೆ ಆ್ಯಕ್ಷನ್ ಮಾಡೋಕೆ ಬಂದಿದ್ದೀಯಾ ಎಂದವ ಅವಳ ಒಪ್ಪಿಗೆ ಇಲ್ಲದೆ ಕೆನ್ನೆಗೆ ತುಟಿ ಊರಿಬಿಟ್ಟ. ನಮ್ಮ ಹುಡುಗಿ ಗತಿ ಏನಾಗಬೇಡ, ಮುತ್ತು ಅಷ್ಟೊಂದು ಇಷ್ಟ ಆಯ್ತಾ, ಇನ್ನೊಂದು ಬೇಕಾ ಎಂದು ಅವನು ಇನ್ನೊಂದು ಕೆನ್ನೆಗೆ ಮುತ್ತಿಡಲು ಬಂದಾಗ ಅವಳು ಗಾಬರಿಗೆ ತಡಬಡಿಸಿ ಏಳಲು ನೋಡಿದಳು. ಅಷ್ಟರಲ್ಲೇ ಅವಳ ಮಾಂಗಲ್ಯ ಅವನ ಶರ್ಟ್ ಸೇರಬೇಕೆ? ಹೇ, ಒಂದು ನಿಮಿಷ, ತಾಳಿ ಕಿತ್ತೋಗುತ್ತೆ ಎಂದು ನಿಧಾನವಾಗಿ ಬಿಡಿಸಲು ನೋಡಿದ. ಅವಳ ಮೌನವ ಕಂಡವ ಮತ್ತೊಮ್ಮೆ ಮಾತು ತೆಗೆದ. ಇವೆಲ್ಲ ಸೂಚನೆ ನೋಡಿದರೆ ನಮ್ಮ ಮೊದಲ ರಾತ್ರಿ ಆಗೋ ಎಲ್ಲ ಲಕ್ಷಣಗಳು ಕಾಣ್ತಿವೆ ಎಂದು ಅವನ ಮಾತು ಮುಗಿಯುವುದಕ್ಕೂ ಅವ ತಾಳಿ ಬಿಡಿಸುವುದಕ್ಕೂ ಎದ್ದು ನಿಂತಳು. ನಿನಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ? ನನ್ನ ದೇಹದ ಮೇಲೆ ಯಾವುದೇ ಹಕ್ಕಿಲ್ಲ ಅಂತ ನಾನು ನಿನಗೆ ಹೇಳಿದರೂ ಯಾರನ್ನ ಕೇಳಿ ಮುತ್ತು ಕೊಟ್ಟೆ ಎಂದಳು ಅವನ ಕಾಲರ್ ಹಿಡಿದು. ಯಾರನ್ನ ಯಾಕೆ ಕೇಳಬೇಕು, ನೀನು ನನ್ನ ಹೆಂಡತಿ, ನೀನು ನನ್ನವಳು ಅಂದಮೇಲೆ ಈ ಕೆನ್ನೆ ನನ್ನದಲ್ಲವಾ ಎಂದವ ಕಣ್ಣು ಹೊಡೆದ. ಅಯ್ಯೋ ಡಬ್ಬಾ ನನ್ನ ಮಗನೇ, ಅಲ್ಲ ನನ್ನ ಗಂಡನೇ, ಎಷ್ಟೋ ಧೈರ್ಯ ನಿನಗೆ ಎಂದು ಅವನ ಹೊಟ್ಟೆಗೆ ಒಂದು ಗುದ್ದಿದಳು. ಹೊಟ್ಟೆ ಹಿಡಿದ. ಅಮ್ಮಾ, ಲೇ ರಾಕ್ಷಸಿ, ನೀನೇನು ಹೆಣ್ಣ ಹೆಮ್ಮಾರಿನ ಈ ಥರನ ಗುದ್ದೋದು ಹೊಟ್ಟೆಗೆ ಎಂದವ ನರಳುತ್ತಿದ್ದ. ಅಯ್ಯೋ, ಅಷ್ಟು ಜೋರಾಗಿ ಗುದ್ದಿದ್ನಾ ಎಂದು ಯೋಚಿಸಿದಳು. ಅಯ್ಯೋ, ಜೋರಾಗಿ ಹೊಡೆತ ಬಿತ್ತಾ, ಸಾರಿ ಸಾರಿ, ನಾನು ತಮಾಷೆ ಮಾಡೋಣ ಅಂತ ಹೀಗೆ ಮಾಡಿದ್ದು ಎಂದು ಅವನ ಕೈ ಹಿಡಿದಳು. ಅವಳ ಕೈ ಹಿಡಿದು ಹಿಂದೆ ತಿರುಗಿಸಿದವ. ಏನು ಅನ್ಕೊಂಡಿಯೇ, ನಾನು ನಿನ್ನ ಹೊಡೆದ ಏಟಿಗೆ ಹೊಟ್ಟೆ ಹಿಡ್ಕೊಂಡೆ ಅಂತನಾ ಎಂದವ ಅವಳ ಕೊರಳಿಗೆ ಮುತ್ತು ರವಾನಿಸಿದ. ಅಯ್ಯೋ ಪಾಪಿ ಬಿಡೋ, ಒಂಟಿ ಹೆಣ್ಣು ಸಿಕ್ಕಳು ಅಂತ ಹೀಗೆ ದೌರ್ಜನ್ಯ ಮಾಡಬೇಡ ಬಿಡೋ ಎಂದು ಕೊಸರಾಡಿದಳು. ಅವಳ ಈ ಪರಿ ಅವನಿಗೆ ಇನ್ನಷ್ಟು ಹಿಡಿಸಿತು. ಸಿನಿಮಾ ಡೈಲಾಗ್ ಚೆನ್ನಾಗಿ ಹೇಳ್ತೀಯ, ಆದರೂ ತುಂಬ ಬ್ಯೂಟಿಫುಲ್ಲಾಗಿ ಕಾಣ್ತಿದೀಯ ಎಂದವ ಅವಳ ಕೆನ್ನೆಗೆ ಇನ್ನೊಂದು ಮುತ್ತಿಟ್ಟ. Please Rajat, don't do this to me. ಅವಳ ಕಣ್ಣಿಂದ ನೀರು ಜಾರಿತು. ಅದನ್ನು ನೋಡಿ ಗಲಿಬಿಲಿಗೊಂಡವ ಕೈಬಿಟ್ಟ. ನಾನು ನನ್ನ ಮಾವನಿಗೆ ಮಾತ್ರ ಸ್ವಂತ, ನೀನು ನನ್ನ ದೇಹ ಮುಟ್ಟಿದ ಮರುಕ್ಷಣವೇ ಈ ದೇಹದಲ್ಲಿ ಉಸಿರು ನಿಲ್ಲುತ್ತೆ ಎಂದವಳು ಅವನನ್ನೇ ನೋಡಿ. ಹುಚ್ಚುಡುಗಿ, ನಿನ್ನ ಕಾಡಿಸುವ ಉದ್ದೇಶ ಇತ್ತೇ ಹೊರತು ನಿನ್ನ ಮೇಲಿನ ವ್ಯಾಮೋಹ ಇಲ್ಲ ಎಂದವ ತನ್ನ ಶರ್ಟ್ ತೆಗೆತೊಡಗಿದ. ಏಯ್, ಮತ್ತೇನು ಮಾಡ್ತಿದ್ಯಾ ಎಂದು ಕಣ್ಮುಚ್ಚಿದಳು. ಕಿರುನಕ್ಕವ, ನನಗೆ ಶರ್ಟ್ ತೊಟ್ಟಿ ಮಲಗಿ ಅಭ್ಯಾಸ ಇಲ್ಲ ಎಂದು ಸೋಫಾ ಮೇಲೆ ಉರುಳಿದ.
ಆಗ ನೀನೊಬ್ಬ ಇದ್ದೆ, ಈಗ ನಾನು ಇರುವೆ ಎಂದಳು. ಅದಕ್ಕೆ ನಾನೇನು ಮಾಡಲಿ ಹೋಗು ಎಂದವ ಕಣ್ಮುಚ್ಚಿದ. ಸರಿ, ಆದರೆ ಈ ವಿಷಯ ಅಜ್ಜಿಗೆ ಹೇಳೋ ಹಾಗಿಲ್ಲ ಎಂದವಳು ತನ್ನ ಬೆಡ್ ಮೇಲೆ ಮಲಗಿದಳು. ಸಾಧ್ಯ ಆದಷ್ಟು ಟ್ರೈ ಮಾಡ್ತೀನಿ ಎಂದು ಕಣ್ಣು ಮಿಟುಕಿಸಿ ಇಬ್ಬರು ಮಲಗಿ ಐದು ನಿಮಿಷ ಆಗಿತ್ತು. ಸೀರೆಲಿ ಹುಡುಗಿರ ನೋಡಲೇಬಾರದು ನಿಲ್ಲಲ್ಲ ಟೆಂಪ್ರೇಚರು, ಸ್ಕೂಲಲ್ಲಿ ಹೇಳಿ ಕೊಡಬಹುದಾಗಿತ್ತು ಹೇಳಿಲ್ಲ ನಮ್ಮ ಟೀಚರು, ನನಗೆ ಆನ್ಸರೊಂದು ಬೇಕಿದೆ, ಸೀರೆ ಟ್ರಾನ್ಸ್ಪರೆಂಟು ಯಾಕಿದೆ, ಅದೆಷ್ಟೇ ಬೇಡ ಅಂದರೂ ಕಣ್ಣು ಕದ್ಕದ್ದು ನೋಡ್ತೈತದೆ, ಅದ್ಯಾಕೋ ಮೊನ್ನೆಯಿಂದ ಮನಸ್ಸು ಮುದ್ದು ಮುದ್ದು ಮಾಡ್ತಾತದೆ ಎಂದು ಹಾಡಿದ ಗಾಳಿ ಹಾರುತ್ತಿದ್ದ ಅವಳ ಸೆರಗು ಸೆರಗಿ ಕಾಣುತ್ತಿದ್ದ ನಡುವ ನೋಡಿ. ಯಾರಲ್ಲಿ ಸೌಂಡು ಮಾಡೋದು, ಸುಮ್ಮನಿರಿ ಧೃತಿ ಬೈಯೋದು, ಸೈಲೆಂಟಾಗಿದ್ದರೆ ಒಳ್ಳೆಯದು, ಯಾರು ಕೆಮ್ಮಂಗಿಲ್ಲ ಗುರು ಎಂದು ಅವಳು ಹಾಡಿನ ಮುಖಾಂತರವೇ ಉತ್ತರಿಸಿದಳು. ಧ್ರು ಧ್ರು ಧೃತಿ ಹೇಳೆ, ಅದು ಅದು ಅಜ್ಜಿ ಕಷ್ಟಪಟ್ಟು ಇಷ್ಟೆಲ್ಲ ಅರೇಂಜ್ ಮಾಡಿದೆ ಅಲ್ವಾ? ಮಾಡಿದೆ, ಇದೆಲ್ಲ ವೇಸ್ಟ್ ಆಗಬಾರ್ದಲ್ವಾ? ಅದಕ್ಕೆ ಅದಕ್ಕೆ ನಮ್ಮ ಫಸ್ಟ್ ನೈಟ್ ಮಾಡ್ಕೊಳ್ಳೋಣ್ವಾ ಎಂದು ತುಸು ಮೆಲ್ಲಗೆ ಕೇಳಿದ. ಈ ಚಾಕುಗೂ ದುಡ್ಡು ಕೊಟ್ಟೆ ತಂದಿರೋದು. ಪಕ್ಕದಲ್ಲಿ ಇಟ್ಟಿದ್ದನ್ನು ಕೈಗೆತ್ತಿಕೊಂಡಳು. ಬೇಡ ಬಿಡು, ಮಲಗ್ತೀನಿ, ಗಂಡ ಅನ್ನೋ ರೆಸ್ಪೆಕ್ಟೇ ಇಲ್ಲ ಎಂದು ಗೊಣಗಿಕೊಂಡ. ಏನಂದೆ? ಜೋರಾಗಿ ಕೇಳಿದಳು. ಏನಿಲ್ಲ ಎಂದವ ಗೋಡೆಗೆ ಮುಖ ಹಾಕಿ ಮಲಗಿದ. ಇದೊಂದು ಫಸ್ಟ್ ನೈಟ್ ಆಯಿತು. ಮಾರನೇ ದಿನ ಬೆಳಿಗ್ಗೆ ಮೊದಲ ಎಚ್ಚರವಾಗಿದ್ದು ರಜತ್ಗೆ. ತಾನು ಎಂದಿನಿಂದ ಎದ್ದು ಜಿಮ್ಗೆ ತಯಾರಾಗಿ ಮಾಡಬೇಕಿತ್ತಲ್ಲ, ಆದರೆ ಹಾಕಿ ಎದ್ದವ ಲಕ್ಷ್ಯ ಒಮ್ಮೆ ಬೆಡ್ ಕಡೆ ಹೋಗಿತ್ತು. ಉಟ್ಟಿರುವ ಸೀರೆ ಕಾಲ್ಗಳಿಂದ ಮೇಲೆ ಸರಿದಿದೆ, ಸೆರಗು ಸರಿದು ಹೊಟ್ಟೆ ದರ್ಶನ ಆಗುತ್ತಿದೆ, ಮುಂಗುರುಳು ಅವಳ ಮುಖದ ಮುಚ್ಚಿದೆ. ಇದಕ್ಕಿಂತ ಬೇರೆ ಅವಕಾಶ ಬೇಕೇ ಹುಡುಗನ ಸ್ವಯಂ ಕಳೆದುಕೊಳ್ಳಲು? ಆದರೆ ಅಲ್ಲಿದ್ದದ್ದು ರಜತ್ ಪಟೇಲ್. ಅಪ್ಪ, ಅದೇನು ಹುಡುಗಿ ಗುರು ಇವಳು, ನನಗೆ ಶರ್ಟ್ ತೆಗಿಬೇಡ ಅಂದು ಇವಳು ಲೆವೆಲ್ಗೆ ಮೈ ಮರೆತು ಮಲಗಿದ್ದಾಳೆ, ಥೂ ನನ್ನ ನಿಯತ್ತೇ ಹಾಳಾಗುತ್ತೆ ಎಂದು ಅವಳ ಮೇಲೆ ಹೊದ್ದಿಕೆ ಹಾಕಿ ಬಾಲ್ಕನಿ ಕಡೆ ನಡೆದ. ಅಜ್ಜಿ ಟೀ ಎಂದು ಮೈಮುರಿತ ಎದ್ದವಳಿಗೆ ನಿನ್ನೆಯ ಘಟನೆಗಳು ಸಿನಿಮಾ ರೀತಿ ಬಂದು ಹೋದವು. ತನ್ನನ್ನೊಮ್ಮೆ ಸೋಫಾವೊಮ್ಮೆ ನೋಡಿದಳು. ಅಂದರೆ ನಾನು ಸ್ಥಿತಿಯಲ್ಲಿ ಇದ್ದದ್ದು ನೋಡಿ ಅವನೇ ಹೊದಿಕೆ ಹಾಕಿದ್ನ, ಇಷ್ಟೇನಾ ಅಥವಾ ನಾನು ಯಾವತ್ತೂ ಹೊದಿಕೆ ಹೊದ್ದು ಮಲಗಲ್ವಲ್ಲ ಎಂದುಕೊಂಡವಳು ಅವನನ್ನು ಅರಸಿ ನಡೆದಳು. ಬಾಲ್ಕನಿಯಲ್ಲಿ ಒಂದು ಯೋಗ ಮ್ಯಾಟ್ ಹಾಸಿ ಅದರ ಮೇಲೆ ಡಿಪ್ಸ್ ಹೊಡೆಯುತ್ತಿದ್ದ ಅವನು. ಬಗ್ಗಿ ಏಳುವಾಗ ಅವನ ತೋಳುಗಳ ಶಕ್ತಿ ಎದ್ದು ಕಾಣುತ್ತಿತ್ತು. ನೋಡಿದವರಿಗೆ ತಿಳಿಯುತ್ತಿತ್ತು ಅವನೆಷ್ಟು ಬಲಿಷ್ಠ ಎಂದು. ಅವನು ದಿನವೂ ಮಾಡುತ್ತಿದ್ದ ಕೆಲಸ. ಆದರೆ ಅವಳು ಏಳುವ ಹೊತ್ತಿಗೆ ಅವನು ಸ್ನಾನವನ್ನೇ ಮಾಡುತ್ತಿದ್ದ. ಇಂದು ತಡವಾಗಿದ್ದೆ. ಹ್ಯಾಂಡ್ಸಮ್ ಅಲ್ವೇನೆ ಧೃತಿ? ಕೇಳಿತು ಅವಳ ಬುದ್ಧಿ. ಹ್ಞೂ, ಸಖತ್ ಖಡಕ್ ಆ್ಯಂಡ್ ಹ್ಯಾಂಡ್ಸಮ್ ಎಂದವಳೆ ನಾಲಿಗೆ ಕಚ್ಚಿಕೊಂಡಳು. ಥೂ, ಏನಯ್ಯ ಇದು, ಮನೇಲಿ ಹೆಣ್ಮಕ್ಳಿರ್ತಾರೆ ಅನ್ನೋ ಜ್ಞಾನ ಬೇಡವಾ? ಅದದ್ದೇ ಈಗಲೇ ಬಾಲ್ಕನಿಲಿ ಮಾಡಿದರೆ ಊರಲ್ಲಿರೋ ಎಲ್ಲ ಹೆಣ್ಣು ಮಕ್ಕಳು ಕಣ್ಣು ಬೀಳಲ್ವಾ ಎಂದಳು.
ನನ್ನಿಷ್ಟ ಕಣೆ ಅರ್ಧಾಂಗಿ, ಯಾಕೋ ನನ್ನ ಹಾಫ್ ಶರ್ಟ್ಗೆ ಜಲಸಿ ಫೀಲ್ ಆದಂಗಿದೆ ಎಂದು ಮಾತಲ್ಲೇ ಕೆಣಗಿದ. ಹಾಫು ಫುಲ್ಲು ಎಂದರೆ ಸರಿಯಿಲ್ಲ, ಯಾರಾದರೂ ನೋಡ್ಕೊಳ್ಳಿ ನನಗೇನು ಎಂದು ಮೂತಿ ತಿರುವಿ ನಡೆದಳು ಒಳಗೆ. ಕಿರುನಕ್ಕು ತನ್ನ ಕೆಲಸ ಮುಂದುವರೆಸಿದ. ಅದೇ ಸಮಯಕ್ಕೆ ನಿರಂಜನ್ ಕರೆ ಮಾಡಿದ. ಹಾ ಹೇಳು ಸ್ವೀಟ್ಹಾರ್ಟ್ ಎಂದವನ ಧ್ವನಿ ಕೇಳಿ ತಿರುಗಿದಳು. ಲೋ ಮಗ, ನಾನು ನಿರಂಜನ್, ತಲೆ ಕೆಟ್ಟೈತಾ ನಿನಗೆ? ಹಾ ನಾನಾ ಡಿಪ್ಸ್ ಹೊಡಿತಿದ್ದೆ. ಹೌದು, ನಿನ್ನ ಲಿಫ್ಟ್ ಮಾಡೋಕೆ ಶಕ್ತಿ ಬೇಕಲ್ವಾ? ಬ್ಲೂಟೂತ್ನಲ್ಲಿ ಮಾತನಾಡುತ್ತಿದ್ದ. ಲೋ ಮಗ, ನಾನೇನೋ ಹೇಳಿದರೆ ನೀನೇನೋ ಹೇಳ್ತಿದ್ದೀಯೋ. ಅಚ್ಚೋ, ನೀನು ಹೀಗೆ ಹೇಳುವಾಗ ನಿನ್ನ ಮೂತಿ ನೋಡಬೇಕಿತ್ತು. ಆದರೆ ಏನು ಮಾಡೋದು, ನಾನಿಲ್ಲಿ ನೀನಲ್ಲಿ. ನಿನ್ನೆ ತಾನೇ ನೋಡಿದೆಯಲ್ಲೋ. ಹೋ ಬಂಗಾರ, I miss you, I love you ಎಂದು ಕರೆ ತುಂಡರಿಸಿದ. ಇವನಿಗೆ ಪಕ್ಕಾ ತಲೆ ಕೆಟ್ಟಿದೆ ಎಂದವನು ಕರೆ ತುಂಡರಿಸಿದ. ಹೋ, ಯಾರಿದ್ದಾರೆ ಅಂತ ನೋಡ್ಕೊಂಡು ಮಾತಾಡು, ನೀನು ಸ್ಟ್ರೆಸ್ ಅಲ್ಲ ಸ್ವೀಟ್ ಹಾರ್ಟ್ ಜೊತೆ ಎಂದು ಅಲ್ಲೇ ನಿಲ್ಲದೆ ಓಡಿದಳು. ಅವಳ ಬಟ್ಟೆಗಳೆಲ್ಲ ಕೆಳಗಿನ ರೂಮಲ್ಲಿದ್ದ ಕಾರಣ ಕೆಳಗೆ ಬಂದಳು. ಅಜ್ಜಿ ಅವರು ಅಡಿಗೆ ಮನೆಯಲ್ಲಿದ್ದರು. ಅಜ್ಜಿ ಟೀ ಎಂದು ಅವರ ಹಿಂದಿನಿಂದ ಬಳಸಿದಳು. ಮೊದಲು ಸ್ನಾನ ಮಾಡು, ಇವೆಲ್ಲ ಸೂಕ್ಷ್ಮ ನಿನಗೆ ಗೊತ್ತಾಗಲ್ವಾ, ಇನ್ಮೇಲಾದರೂ ಹುಡುಗಿ ಥರ ಇರು ಎಂದು ತಿರುಗಿದರು. ಅವಳ ಮುಖ ನೋಡಿ ನಗತೊಡಗಿದರು. ಯಾಕಜ್ಜಿ ಇಷ್ಟೊಂದು ಸೀರಿಯಸ್ ಆಗಿ ಬೈದು ಒಮ್ಮೆ ನಗ್ತಿದ್ದೀಯಾ ಎಂದವಳಿಗೆ ಗೊಂದಲ. ಬೆಳಿಗ್ಗೆ ಎದ್ದು ಕನ್ನಡಿ ನೋಡಿಕೊಂಡು ಆಮೇಲೆ ರೂಮಿನಿಂದ ಆಚೆ ಬಾ ಎಂದವರ ಮಾತಿಗೆ ಹುಬ್ಬುಗಳು ತಂತಾನೆ ಗಿಂಟಿಕ್ಕಿದವು. ಓಡಿದಳು ತನ್ನ ರೂಮಿಗೆ. ನಿಂತಳು ಕನ್ನಡಿ ಎದುರು. ನೋಡಿಕೊಂಡಳು ತನ್ನ ಮುಖವ. ಹಾ, ಮೊದಲು ಬಂದದ್ದೇ ಈಗ ಉದ್ಗಾರ. ತನ್ನ ಕೆನ್ನೆ ಮತ್ತು ಕೊರಳ ಬಳಿ ಕಚ್ಚಿದ ಗುರುತಿದೆ. ಹೋಯ್ ರಜತ್, ನಿನ್ನ ಮಾತ್ರ ಬಿಡಲ್ಲ ಇವತ್ತು ಎಂದು ಮತ್ತೆ ಓಡಿದಳು ಮೇಲೆ. ನೀನು ಬರ್ತೀಯಾ ಅಂತ ಗೊತ್ತಿತ್ತು ಎಂದವ ನಗು ತಡೆದುಕೊಂಡು ಕೂತಿದ್ದ. ನೀನು ನೀನೇನು ಅನ್ಕೊಂಡಿದ್ಯಾ, ನನ್ನನ್ನು ಟಚ್ ಮಾಡಬೇಡ ಅಂದಿದ್ದೆ ತಾನೇ ಎಂದು ಏನನ್ನು ಹುಡುಕಿದಳು. ನಾನು ಟಚ್ ಮಾಡಿಲ್ಲಪ್ಪ, ನನ್ನ ಹಲ್ಲು ಎಂದ. ನಿನ್ನ ಎಂದವಳು ದಿಂಬು ತೆಗೆದು ಅವನಿಗೆ ಹೊಡೆಯತೊಡಗಿದಳು. ನನ್ನ ಕೆನ್ನೆ ಕೊರಳು ಕಚ್ಚೋಕೆ ಯಾರು ಪರ್ಮಿಷನ್ ಕೊಟ್ಟಿದ್ದು ಎಂದು ಹೊಡೆಯುತ್ತಿದ್ದರೆ ಅದು ಅವನಿಗೆ ನಾಟ ಬೇಕಲ್ಲ. ಹೇ ಬಿಡು, ಅಜ್ಜಿಗೆ ಅನುಮಾನ ಬರಬಾರ್ದು ಅಂತ ನಾನೇ ಚಾಕುವಿನಿಂದ ಮಾಡಿದ ಗುರುತು ಅದು, ನಾನೇನು ನಿಜವಾಗಿ ಕಚ್ಚಿಲ್ಲ ಎಂದು ಮೇಲೆ ಸಮಾಧಾನಗೊಂಡಳು. ನಿಜವಾಗ್ಲೂ? ಕಣ್ಣು ಕಿರಿದು ಮಾಡಿ ಕೇಳಿದಳು. ಬೇಕಿದ್ರೆ ಇವಾಗ ಕಚ್ಚುತ್ತೀನಿ ಎಂದು ಅವನು ಬಳಿಯೇ ಬಂದರೆ ಅವನನ್ನು ನೂಕಿ ಓಡಿದಳು. ಕೆಳಗೆ ಬಂದವಳೇ, ನೀನೇ ನನ್ನ ಲಡ್ಡು ಮಾಮ ಆಗಿದ್ರೆ ಎಷ್ಟು ಚಂದ ಇರ್ತಿತ್ತು ಜೀವನ, ಇದೇ ಥರ ಕಿತ್ತಾಡಿಕೊಂಡು ಅಜ್ಜಿ ನಾನು ನೀನು ನಮ್ಮ ಮಗು ನವಿರಾಗಿ ಕಂಪಿಸಿದಳು. ಬಾತ್ರೂಮ್ ಹೊಕ್ಕಳು. ಅವನು ನಸುನಕ್ಕು ಸ್ನಾನ ಮುಗಿಸಿ ಮತ್ತೊಮ್ಮೆ ನಿರಂಜನ್ಗೆ ಕಾಲ್ ಮಾಡಿ ನಡೆದಿರುವ ತಿಳಿಸಿ ಹೊಟ್ಟೆ ಹುಣ್ಣಾಗುವಷ್ಟು ನಕ್ಕ. ಮತ್ತೆ ಸಿಗುವ ಅಭಿಪ್ರಾಯಗಳನ್ನು ತಿಳಿಸಿ.